ಹಲೋ ಸ್ನೇಹಿತರೆ, ನಿಮಗೆಲ್ಲ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಷಯನ ಪ್ರಾರಂಭ ಮಾಡೋಣ. ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಯಾರ್ಯಾರು ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದುವರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲರೂ ಚೆನ್ನಾಗಿದ್ದೀರಾ, ಸುಖವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ತಿಳಿದುಕೊಂಡು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ವಿಷಯ ತುಂಬ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಯಾರೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವನ್ನು ವೀಕ್ಷಣೆ ಮಾಡಬೇಕಾಗಿ ವಿನಂತಿ. ಇವತ್ತಿನ ವಿಷಯ ಅಂತಂದರೆ, ಕರಾವಳಿಯಲ್ಲಿ ಸುಹಾಸ್ ಶೆಟ್ಟಿ ಅನ್ನೋನ ಏನು ಹಿಂದೂ ಮುಖಂಡ ಅನ್ಲಕ್ಕಾಗ, ಹಿಂದೂ ಕಾರ್ಯಕರ್ತ ಅನ್ಲಾಗತ್ತೆ. ಆತನ ಕೊಲೆಯ ಕುರಿತು ಗೊತ್ತಿಲ್ಲ ಪರಮೇಶ್ವರ್ ಅವರು ಹೇಳಿದ ಹೇಳಿಕೆ ಕುರಿತು ವಿಷಯವನ್ನು ಹೇಳುತ್ತಿತ್ತು. ಪರಮೇಶ್ವರ್ ಅವರು ಹೇಳ್ತಾರೆ, ಆತ ಕ್ರಿಮಿನಲ್ ಆಗಿದ್ದ, ಕೊಲೆ ಆದವ ಸುಹಾಸ್ ಶೆಟ್ಟಿ, ಅವನನ್ನು BJPಯವರು ವೈಭವೀಕರಿಸ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಒಂದನೇದಾಗಿ ಪರಮೇಶ್ವರ್ ಅವರು ಯಾವಾಗಿನ ಗೃಹ ಮಂತ್ರಿ ಆಗಿದ್ದಾರೋ ಅಲ್ಲಿಂದ ಅವ್ರ ಮೇಲೆ ಸಾಕಷ್ಟು ಜನಾಕ್ರೋಶವಿದೆ ಹಾಗೂ ಕರ್ತವ್ಯ ಲೋಪದ ವಿಚಿತ್ರ ವಿಚಿತ್ರ ಹೇಳಿಕೆ ಕೊಡುವಂತಹ ಆಪಾದನೆಗಳು ಇವೆ. ಅದು ನಾವು ನೋಡಿದ್ದೇವೆ, ಭಾಳ ಸಲ ಅವರು ಆ ಥರ ಹೇಳಿಕೆ ಕೊಟ್ಟಿದ್ದಾರೆ. ಗೊತ್ತಿಲ್ಲ ಅಂತ ಹೇಳ್ಬಿಡೋದು ನಾ ಆವಾಗ ಹೇಳ್ದಂಗೆ. ಅಂದರೆ ಒಂದು ತಿಂಗಳ ಮೊದಲೇ ಸುಹಾಸ್ ಶೆಟ್ಟಿಯನ್ನು ಕೊಲ್ತೇನೆ ಅಂಥೇಳಿ ಪೋಸ್ಟ್ ಹಾಕಿದ್ರಂತೆ ಅವನ ವಿರೋಧಿಗಳು. ಅಂದರೆ ಇದು ದ್ವೇಷದ ಸರಣಿ. ಪ್ರವೀಣ್ ನೆಟ್ಟಾರು ಆದಮೇಲೆ ಫಾಜಿಲ್ ಹತ್ಯೆ ಆಯಿತು ಅವನ ಪ್ರತೀಕಾರಕ್ಕೆ, ಫಾಜಿಲ್ ಪ್ರತೀಕಾರಕ್ಕೆ ಈಗ ಸುಹಾಸ್ ಶೆಟ್ಟಿ ಹತ್ಯೆ ಆಗಿದೆ ಅನ್ನಲಾಗ್ತಿದೆ. ಅಂದರೆ ಈ ಸರಣಿ ಕೊಲೆಗಳಾಗ್ತವೆ ಅಂತ ಗೊತ್ತಿದ್ದು ಒಂದು ತಿಂಗಳಿಂದ ಹಂಗಾರೆ ಗೃಹ ಸಚಿವರು ಏನು ಮಾಡ್ತಿದ್ರು? ಇವ್ರ ಕೈಲಿರುವ ಪೊಲೀಸ್ ಇಲಾಖೆ ಏನು ಮಾಡ್ತಿತ್ತು? ಅಥವಾ ಇವರೇ ಬೇಕಂತ ಸುಮ್ಮನೆ ಇರಿ, ಒಂದು ಮರ್ಡರ್ ಆಗಲಿ ಅಂತ ಏನಾದರೂ ಸುಮ್ಮನೆ ಇದ್ರಾ? ಯಾಕಂತಂದ್ರೆ ಇವರು ಈಗ ಹೇಳಿಕೆ ಕೊಡೋದು ನೋಡ್ರೆ ಅದೇ ರೀತಿ ಅನ್ಸತ್ತೆ. ಅಂದರೆ ಕೊಲೆ ಆಗಲ್ಪಟ್ಟವ ಕ್ರಿಮಿನಲ್ ಆಗಿದ್ದ ಅಂದರೆ ನಿಮ್ಮ ಅರ್ಥ ಏನು? ಅಂದರೆ ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಕೊಲೆ ಆಗಿದ್ದು ಒಪ್ಕೊಂಡ್ಬಿಡ್ತೀರಾ ನೀವು ಪರಮೇಶ್ವರ್ ಅವರೇ ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಸಹಜನೂ ಹೌದು. ಯಾಕೆಂತಂದರೆ ನೀವು ಈ ಸಮಯದಲ್ಲಿ BJPಯವರನ್ನು ಆಡ್ಕೊಳ್ಳೋ ನೆಪದಲ್ಲಿ, ಅವರನ್ನು ದೂರೋ ನೆಪದಲ್ಲಿ ಈ ರೀತಿ ನೀವು ರಾಜಕೀಯ ಮಾಡ್ತೀರಾ ಅಂತಂದರೆ ಒಬ್ಬ ಅವನ ತಂದೆ ತಾಯಿ, ಅವನ ಕುಟುಂಬದವರಿಗೆ ನೀವೇನು ಸಾಂತ್ವನ ಹೇಳ್ದಂಗಾಯಿತು ಪರಮೇಶ್ವರ್ ಅವರೇ, ದಯವಿಟ್ಟು ಹೇಳಿ. ಈ ಸಮಯದಲ್ಲಿ ಅಟ್ಲೀಸ್ಟ್ ಸುಮ್ಮನಾರು ಇದ್ದರೆ ಇನ್ನೂ ಜನ ನಿಮಗೆ ಗೌರವ ಕೊಡ್ಬೋದು. ಅದು ಬಿಟ್ಟು ನೀವು ಈ ರೀತಿ ಉಡಾಪೆ ರೀತಿ ಹೇಳಿಕೆ ಕೊಟ್ಕೊಂತ ಓಡಾಡಿದರೆ ಜನ ನಿಮ್ಮನ್ನು ಆಡ್ಕೊಳ್ಳೋದಿಲ್ವಾ, ಕ್ಷಮಿಸ್ತಾರ? ವಿಚಾರ ಮಾಡಬೇಕಲ್ಲ ಸರ್. ಈಗ ನನಗಿನ್ನೊಂದು ಅನಿಸಿದ್ದು, ಒಬ್ಬ ಹಿಂದೂ ಕಾರ್ಯಕರ್ತ ಕೊಲೆ ಆದ, BJP ಪಾರ್ಟಿಗೆ ಸಂಬಂಧಿಸಿದ್ದವನೇ ಅಂತೆ.
ಹಾಗಾದರೆ ನೆಕ್ಸ್ಟು ಈಗ ಮುಸ್ಲಿಂ ಕೊಲೆ ಆಗ್ಬೋದು, ಹಿಂದೂ ಕಾರ್ಯಕರ್ತನ ಕೊಲೆ ಆಗತ್ತೆ ಅಂದಾಗ ನೀವು ಸುಮ್ಮನೆ ಕೂತಿದ್ರಿ. ಏನು ಜಾಸ್ತಿ ನೀವು ಪೊಲೀಸರನ್ನ ಅವ್ರು ಕರೆದು ಪೋಸ್ಟ್ ಹಾಕಿದವ್ರನ್ನ ಕರೆದು ಬುದ್ಧಿ ಹೇಳಿಬಿಟ್ಬಿಟ್ರಂತೆ. ರಾಜಸ್ಥಾನದಲ್ಲೂ ಇದೇ ರೀತಿ ಆಗಿತ್ತು. ಅದೇ ಯಾವನೋ ಪಾಪ ಟೇಲರನ್ನು ಕೊಂದುಬಿಟ್ರಲ್ಲ ಇವರು, ಸರ್ತನ್ ಸೆ ಜುದಾ ಅಂಥೇಳಿ. ಈ ನೂಪುರ್ ಶರ್ಮಾ ಘಟನೆ ಆದಾಗ, ನೂಪುರ್ ಶರ್ಮಾ ಏನು ಮುಸ್ಲಿಂ ವಿರೋಧಿ ಹೇಳಿಕೆ ಕೊಟ್ಟಿದ್ಲು, ಆ ಸಮಯದಲ್ಲಿ ನಿಮಗೆಲ್ಲ ಗೊತ್ತಿರಬೇಕು, ರಾಜಸ್ಥಾನದಲ್ಲಿ ಒಬ್ಬ ಟೇಲರ್ನ ಮುಸ್ಲಿಮರು ಸರ್ತನ್ ಸೆ ಜುದಾ ಮಾಡಿದರು. ಆವಾಗಲೂ ಅವರು ಮೊದಲೇ ಪೋಸ್ಟ್ ಹಾಕಿದ್ರಂತೆ, ಹಿಂಗೆ ಮಾಡ್ತೀವಿ ನಾವು ಅಂತೇಳಿ. ಆವಾಗ ಪೊಲೀಸರು ಕರೆದು, ರಾಜಸ್ಥಾನದಲ್ಲಿ ಅವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಪೊಲೀಸರ ಪೋಸ್ಟ್ ಹಾಕಿದವ್ರನ್ನ ಕರೆದು ಬುದ್ಧಿ ಹೇಳ್ಬಿಟ್ಬಿಟ್ರಂತೆ. ನೀವು ಬುದ್ಧಿ ಹೇಳ್ರಲ್ಲ, ಅವರು ಇದು ಮಾಡ್ತಾರ, ಸುಧಾರಿಸ್ತಾರ. ಪರಮೇಶ್ವರರೇ ಗೊತ್ತಾಗೋದಿಲ್ವಾ ನಿಮಗೆ ಅಂತೇಳಿ ಜನ ಸಹಜವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ರಾಜಸ್ಥಾನದಲ್ಲಿದ್ದು ಕಾಂಗ್ರೆಸ್ ಸರ್ಕಾರ, ಇಡೀ ದೇಶದಲ್ಲಿ ನಿಮ್ಮ ಕಾಂಗ್ರೆಸ್ನ ಎಜೆಂಡಾ ಇದೆ, ಹಿಂದೂಗಳನ್ನು ನಿಗ್ಲೆಕ್ಟ್ ಮಾಡೋದು, ನಿಮ್ಮ ಬಾಂಧವರಿಗೆ, ನಿಮ್ಮ ಮುಸ್ಲಿಮರಿಗೆ ಏನಾದ್ರು ಆದರೆ ಮಾತ್ರ ತಲೆ ಕೆಡಿಸ್ಕೊಳ್ಳೋದು ಅಷ್ಟಾಯಿತು. ಈಗ ಒಂದಷ್ಟು ಮಂದಿ ನೆಪಕ್ಕೋಸ್ಕರ ಒಂದಷ್ಟು ತನಿಖೆ ನಡೆಸ್ತಾ ಇದ್ದಾರೆ. ಆಮೇಲೆ ಪೊಲೀಸ್ ಕಮಿಷನರು ಅವರು ಪೊಲೀಸ್ ಇಲಾಖೆ ಹೆಡ್ಡನ್ನು ವಿಚಿತ್ರ ಹೇಳಿಕೆ ಈಗ ಹೇಳಿಕೆ ಕೊಡ್ತಾ ಇದ್ದಾರೆ. ಮತ್ತು ಹಾರಿಕೆಯಲ್ಲಿ ಒಂದಷ್ಟು ಹೇಳಿಕೆ ಕೊಟ್ಟು ಸುಮ್ಮನೆ ಆಗ್ಬಿಡೋದು. ಇದರಿಂದ ಏನು ಉಪಯೋಗ ಇದೆ? ಈಗ ಬರ್ತಾ ಬರ್ತಾ ಹೆಂಗಾಗಿದೆ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಹಿಂದೂಗಳ ರಕ್ಷಣೆ ಸರಿಯಾಗಿ ಸಿಗ್ತಾ ಇದೆಯಾ? ಸಾಧ್ಯನೇ ಇಲ್ಲ. ಎಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಈಗ ಫಾಜಿಲ್ನ ಹತ್ಯೆ ಪ್ರತೀಕಾರವಾಗಿ ಈ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು. ಈ ಸುಹಾಸ್ ಶೆಟ್ಟಿ ಹತ್ಯೆ ವಿರುದ್ಧ ಈ ನಮ್ಮ ಇವರು ಹಿಂದೂ ಸಂಘಟನೆಗಳು ಮಾಡ್ತಾರೆ ಅಂತ ಮುಸ್ಲಿಮರೇ ಮಾಡ್ಬೋದಲ್ಲ, ಇನ್ನೊಂದು ನಾವೇ ಮುಂದಿರೋಣ ಅಂತೇಳಿ ಇನ್ನೊಂದು ಹತ್ಯೆ ಮಾಡ್ಬಿಡೋಣ ಹಿಂದೂಗಳ ಮುಖಂಡರನ್ನ. ಆದರೂ BJP ಅವರು ಹಿಂದೂ ಯುವಕರು ಇವರಿಗೆ ಒಂದು ರೀತಿ ಬಿಟ್ಟಿ ಬೇಸರಕ್ಕೆ ಸಿಕ್ಕಂಗೆ, ನಮ್ಮ ಧಾರವಾಡ ಭಾಷೆಯಲ್ಲಿ ಹೇಳ್ಬೇಕಂತಂದರೆ ಕಿಮ್ಮತ್ತೇ ಇಲ್ಲ. ಎಲ್ಲಿ ಬೇಕಲ್ಲಿ ಕೋಳಿ ನರಿಗತಿ ಹೊಡೆದಾಕ್ಬಿಡೋದು, ಕೋಳಿಗಳ ರೀತಿ ಹೊಡೆದಾಕ್ಬಿಡೋದು ಹಿಂದೂಗಳನ್ನು. ಆ ರೀತಿ ಭಾಳ ನಡೀತಾ ಇದೆ. ಇವ್ರು ಏನು ಮಾಡ್ತಾರೆ? ಇವರು ಏನೂ ಮಾಡೋದಿಲ್ಲ. ಪ್ರತಿ ವಾರ ಪ್ರತಿ ತಿಂಗಳ ಒಂದಷ್ಟು ರೇಟ್ ಏರಿಸಿದ್ರು, ಯಾವುದೋ ಒಂದು ರೇಟ್ ಏರಿಸಿದ್ರು. ತಮ್ಮದೆಲ್ಲರೂ ಬೆಳೆ ಬೇಯಲಿಲ್ಲ ಅಂದ್ಕೊಳ್ಳೆ, ಇನ್ನೇನು ಸ್ವಲ್ಪ ನಷ್ಟದಲ್ಲಿದೆ ಅಂದ್ಕೊಳ್ಳೆ, ಯಾವ್ದಾದ್ರು ಮದ್ಯದ ಬೀರಿನ ರೇಟ್ ಏರಿಸ್ತಾರಂತೀಗ. ಸಿಕ್ಕಿದ್ರೆ ಬೆಲೆ ಏರಿಸೋದು, ಸಿಕ್ಕ ಸಿಕ್ಕ ಬೆಲೆ ಏರಿಸಿ ಬಡ ಮಧ್ಯಮ ವರ್ಗದವರ ಜೀವನಕ್ಕೆ ಕಂಟಕ ಆಗೋದು. ಸಾಲದಿಲ್ಲ ಅಂತೇಳಿ ಜಾತಿ ಗಣತಿ ಅಂತ ಏನಾರು ಒಂದು ತೆಕ್ಕೊಂಬಿಡೋದು ಹೊರಗೆ. ಇಲ್ಲ ಅಂತಂದರೆ ವೋಟ್ ಬ್ಯಾಂಕ್ ರಾಜಕಾರಣ ಮಾಡುತ್ತಾ ಈ ರೀತಿ ಮುಸ್ಲಿಂ ಓಲೈಕೆ ಮಾಡುತ್ತಾ ಕಾಲಹರಣ ಮಾಡೋದು. ಪರಮೇಶ್ವರ್ ಅವರೇ, ನೀವು ನಿಮ್ಮ ಲೆಕ್ಕದ ಪ್ರಕಾರ ಒಬ್ಬ ಕ್ರಿಮಿನಲ್ಲೇ ಕೊಲೆ ಆದ ಅಂತ ಇಟ್ಕೊಳ್ಳೋಣ. ಹಾಗಾದರೆ ಈ ದೇಶದಲ್ಲಿ ಸಂವಿಧಾನ ಯಾಕೆ ಬೇಕು? ಸಂವಿಧಾನದ ಪ್ರಕಾರ ಇರುವಂಥ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ನಿಮ್ಮ ಲೆಕ್ಕದಲ್ಲಿ ಹಾಗಾದರೆ ಹಾಗೆ ಇವೆಯಾ? ನಿಮ್ಮ ಲೆಕ್ಕದ ಪ್ರಕಾರ ಕ್ರಿಮಿನಲ್ಗಳೆಲ್ಲ ಸತ್ತರೆ ಏನು ಪರವಾಗಿಲ್ಲ, ತೊಂದರೆ ಇಲ್ಲ ಅಂತಂದರೆ ನಿಮ್ಮ ಅಲ್ಪಸಂಖ್ಯಾತರಲ್ಲಿ ಎಷ್ಟು ಕ್ರಿಮಿನಲ್ಗಳಿದ್ದಾರೆ? ಪಾಕಿಸ್ತಾನದ ಪರವಾಗಿ ಧ್ವಜ ಹಾರಿಸೋರಿದ್ದಾರೆ, ಪಾಕಿಸ್ತಾನದ ಪರವಾಗಿ ಘೋಷಣೆ ಮಾಡೋರಿದ್ದಾರೆ. ನಿಮ್ಮ ಸದನದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಕೂಗಿದ್ರಲ್ಲ ನಾಸೀರ್ ಅವ್ರ ಬೆಂಬಲಿಗರು, ಅವ್ರಿಗೇನು ಶಿಕ್ಷೆ ಕೊಟ್ರಿ ನೀವು? ಕ್ರಿಮಿನಲ್ಗಳ ಅಂತೇಳಿ ಹೊಡೆಸಿದ್ರಾ? ಕ್ರಿಮಿನಲ್ಗಳಾಗಿತ್ತಲ್ಲ, ಹೊಡೆಸಿದ್ರಾ? ಹೊಡೆಸೋದು ಹೋಗಲಿ, ತಪ್ಪು, ಹೊಡೆಸಬಾರ್ದು, ನಾವು ಪರವಾಗಿಲ್ಲ, ಕಾನೂನು ಪ್ರಕಾರ ನೀವು ಶಿಕ್ಷೆ ಕೊಡಿಸಿದ್ರಾ ಹೋಗಲಿ ಅವರಿಗೆ? ಇಲ್ಲ. ಅಂದರೆ ನಿಮ್ಮ ಮೂಗಿನ ನೇರಕ್ಕೆ ತಕ್ಕ ರಾಜಕೀಯ ಮಾಡ್ಕೋತ ಹೋಗೋದು. ಒಂದು ಸಲ ಮುಖ್ಯಮಂತ್ರಿಗಳು ಹಿಂದೂ ಜನರು 26 ಜನ ಕಾಶ್ಮೀರದಲ್ಲಿ ಕೊಲೆ ಆಗಿದ್ದನ್ನು, ನಂಗೆ ವಿಚಿತ್ರ ಅಂತಂದರೆ ಆ ಕೊಲೆ, ಆ ಘಟನೆಯಲ್ಲಿ ಮುಸ್ಲಿಂ ಭಯೋತ್ಪಾದಕರನ್ನು ಇದುವರೆಗೂ ಸಿದ್ದರಾಮಯ್ಯನವರಾಗಲಿ ಪರಮೇಶ್ವರ್ ಅವರಾಗಲಿ ಖಂಡಿಸಿಲ್ಲ. ಯಾಕೆ ಹಿಂಗೆ? ಗೃಹ ಸಚಿವರು ಖಂಡಿಸಿಲ್ಲ, ಸಿದ್ದರಾಮಯ್ಯನವರು ಖಂಡಿಸಿಲ್ಲ. ಅದ್ರ ಬದಲಾಗಿ ಯುದ್ಧ ಮಾಡೋದೇ ಬೇಡ, ರಾಬರ್ಟ್ ವಾದ್ರಾ ಅವರಂತೂ BJP ಹಿಂದುತ್ವದಿಂದಾಗಿ ಇಂತಹ ಘಟನೆಗಳು ನಡೀತವೆ ಅಂದರೆ ಇವರು ತಿನ್ನೋದೆಲ್ಲ ಇಲ್ಲಿ, ಸಪೋರ್ಟ್ ಮಾಡೋದೆಲ್ಲ ಪಾಕಿಸ್ತಾನಕ್ಕೆ ಅನ್ನೋಂಗಾಗಿದೆ ಇವ್ರಿಗೆ. ಅದರ ನಂತರ ಈ ಹರಿಪ್ರಸಾದ್ ಅವರು, BK Hariprasad so called ಪಾಕಿಸ್ತಾನದ ವೈರಿ ಕೇವಲ BJP ಅಂತೆ, ನಮಗೆ ಪಾಕಿಸ್ತಾನ ವೈರಿ ಅಲ್ಲಂತೆ ಕಾಂಗ್ರೆಸ್ನ BK Hariprasad ಅವರು ಹೇಳೋದು. ಮನುಷ್ಯ ಇವರು ಕರ್ನಾಟಕದ ಮಣಿಶಂಕರ ಅಯ್ಯರ್ ಇವರು BK Hariprasad ಅವರು. ಏನು ನಾಲಿಗೆ ಇದೆ ಅಂತ ಏನು ಹೇಳ್ತೀರಿ ಸರ್? ತೀರಾ ಅಸಹ್ಯವಾದ ಸ್ಟೇಟ್ಮೆಂಟ್ಗಳು ನಿಮ್ಮ. ಅಸಹ್ಯ ಆಗತ್ತಪ್ಪ ಹಿಂಗಾದರೆ. ನಮಗೆ ನಾಚಿಕೆ ಅನಿಸುತ್ತೆ ನಮ್ಮ ನಾಯಕರಂತ ಹೇಳ್ಕೊಳ್ಳಿಕ್ಕೆ, ಆ ರೀತಿ ಆಗಿಬಿಟ್ಟಿದೆ ಈಗ. ಒಂದು ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಏನು ಹಿಂದೂಗಳ ಮೇಲೆ ಅಟ್ಯಾಕ್ ಆಯಿತು, ಚುನ್ ಚುನ್ಕೆ ಅಂತಂದ್ರೆ ಆರಿಸಿ ಹುಡುಕಿ ಹುಡುಕಿ ಹಿಂದೂಗಳನ್ನೇ ಗುರುತಿಸಿ ಹೊಡೆದ್ರೂ ಇವತ್ತವರೆಗೂ ಕಾಂಗ್ರೆಸ್ನ ಯಾವುದೇ ನಾಯಕ ಆಗಲಿ ಯಾವುದೇ ಕಾರ್ಯಕರ್ತ ಆಗಲಿ ಹಿಂದೂಗಳಷ್ಟೇ ಅಲ್ಲಿ ಹೋಗಿ ಹೊಡೆದ್ರು ಅಂತ ಹೇಳ ಒಪ್ಕೊಳಕ್ ತಯಾರಿಲ್ಲ. ಗೊತ್ತಿದೆ, ಒಪ್ಕೊಳ್ಳೋಕೆ ತಯಾರಿಲ್ಲ. ಅವರು ಹಿಂದೂಗಳು ಅಂತ ಹುಡುಕಿ ಹುಡುಕಿ ಕೇಳ್ತಾ ಇದ್ರು, ಹಿಂದೂನ ಮುಸ್ಲಿಮ್ ಅಂತೇಳಿ ಭಾಳಷ್ಟು ಜನ ಅಲ್ಲಿ ಇದ್ದವರ ಪ್ರತ್ಯಕ್ಷದರ್ಶಿಗಳು ಹೇಳಿದ್ರು ಈ ಕಾಂಗ್ರೆಸ್ ನಾಯಕರಿಗೆ, ಕಾರ್ಯಕರ್ತರಿಗೆ, ನಾಯಕರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲೂ ಒಂದು ಹುಳುಕ್ ಕಂಡಿದೆ, ಇಲ್ಲ ಭಯೋತ್ಪಾದಕರಿಗೆ ಯಾವುದೇ ಮಾನವೀಯತೆ ಇರೋದಿಲ್ಲ, ಅವ್ರ ಧರ್ಮವನ್ನು ಗುರುತಿಸೋದಿಲ್ಲ, ಅವ್ರದ್ದು ಬರೀ ಭಯ ಹುಟ್ಟಿಸೋದಂತೆ. ಯಾರು ನಂಬ್ತಾರೆ ಸರ್? ನಿಮ್ಮ ಹಳೆ ಎಜೆಂಡಾ ನೋಡಿ ನೋಡೇ ನೀವು 30 ಸ್ಟೇಟಿಂದ 3 ಸ್ಟೇಟಿಗೆ ಬಂದಿದ್ದೀರಿ. ಆದರೂ ನಿಮ್ಮ ಒಬಿರಾಯನ ಕಾಲದ ಎಜೆಂಡಾವನ್ನು ಬಿಡಲಿಲ್ಲ ಅಂತಂದರೆ ಜನ ನಿಮಗೆ ಫುಲ್ ಮನೆ ಕಳಿಸ್ತಾರೆ. ಕರ್ನಾಟಕದಲ್ಲಿ ಈಗ ಈ ಸಲ ಸಾಕಾಗಿದೆ, ಯಾಕಾದ್ರು ಮತ ಹಾಕಿದ್ದೇವೆ ಅಂತ ಅನಿಸುತ್ತೆ. ಅದು ಹೋಗಲಿ ಬಿಡಿ, ಜನ ಅವರು ಸಮಯ ಬಂದಾಗ ಅವರು ಡಿಸೈಡ್ ಮಾಡ್ತಾರೆ, ತೀರ್ಮಾನ ಮಾಡಿ ನಿಮಗೆ ಬರೋಬ್ಬರಿ ಪಾಠ ಕಲಿಸ್ತಾರೆ.
ಈ ಪರಮೇಶ್ವರ್ ಅವರು ಈ ರೀತಿ ಈ ಸಮಯದಲ್ಲೂ ಈ ರೀತಿ ತಮ್ಮ ವಿರೋಧ ಪಕ್ಷಕ್ಕೆ ಬೈಯುವ ನೆಪದಲ್ಲಿ, ಅವರನ್ನು ಆಡ್ಕೊಳ್ಳೋ ನೆಪದಲ್ಲಿ, ಅವರನ್ನು ಟೀಕಿಸ್ಲಿಕ್ಕೆ ಒಂದು ಪಾಯಿಂಟ್ ಸಿಕ್ಕಿದೆ ಅಂತ ಹೇಳಿ ಈ ರೀತಿ ಕೊಲೆ ಆದವ ಕ್ರಿಮಿನಲ್ ಆಗಿದ್ದ, ಅವನನ್ನು ಬೇಕಂತ BJPಯವರು ವೈಭವೀಕರಿಸ್ತಾ ಇದ್ದಾರೆ ಅಂತ ಹೇಳಿದ್ದು ತೀರಾ ಹಾಸ್ಯಾಸ್ಪದ ಅನಿಸಿತ್ತು ನನಗೆ. ಅದೇ ರೀತಿ ಸಿದ್ದರಾಮಯ್ಯನವರು ಯಾವ ರೀತಿ ಮುಖ್ಯಮಂತ್ರಿಯಾಗಿ ಹೇಳಿಕೆ ಕೊಡ್ತಾ ಅವ್ರದ್ದು ಯಾವ ರೀತಿ ನಿಲುವಿದೆಯೋ ಅದೇ ರೀತಿ ಸಹಜವಾಗಿ ಅವರ ನಾಯಕರುಗಳೆಲ್ಲ ಸಂತೋಷ್ ಲಾಡ್ ಅವರು, ದಿನೇಶ್ ಗುಂಡೂರಾವ್ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಆಮೇಲೆ ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರು, ಈಗ ಪರಮೇಶ್ವರ್ ಅವರು ಈ ರೀತಿ ಅಸಂಬದ್ಧ ಹೇಳಿಕೆ ಕೊಟ್ಕೋತಾ ಯಾವ ಜನರಿಗೆ ಮೊದಲೇ ಆಕ್ರೋಶ ಇದೆ, ಬೆಲೆ ಏರಿಕೆಯಿಂದಾಯಿತು, ಈ ರೀತಿ ಹಿಂದೂ ವಿರೋಧಿ ನೀತಿಯಿಂದಾಯಿತು. ತದನಂತರದಲ್ಲಿ ಇವರ ಕೆಲಸ ಮಾಡದೆ ಕಾಲ ಕಳೆಯುವಂತಹ ಕಾರ್ಯವೈಖರಿ ಆಯಿತು. ಇವೆಲ್ಲ ಜನಾಕ್ರೋಶದ ನಡುವೆ ಡಾಕ್ಟರ್ ಪರಮೇಶ್ವರ್ ಅವರು ಈ ರೀತಿ ಹತ್ಯೆಯಾದ ಕ್ರಿಮಿನಲ್ಲು ಅಂತ ಹೇಳಿದ್ದು ತೀರಾ ಅಸಹನೀಯ ಅಂತ ನಾನು ಹೇಳ್ತೀನಿ. ಇನ್ನಾದರೂ ಗೃಹ ಸಚಿವರು ಜವಾಬ್ದಾರಿಯುತವಾದ ಹೇಳಿಕೆ ಕೊಡಲಿ ಅಂತ ನಾನು ಬಯಸ್ತೇನೆ. ಸ್ನೇಹಿತರೆ, ಏನಾದರೂ ಬಾಯಿ ತಪ್ಪಿನಿಂದ ತಪ್ಪಿದರೆ ಕ್ಷಮೆ ಇರಲಿ. ಸದ್ಯದಲ್ಲೇ ಇನ್ನೊಂದು ವಿಡಿಯೋದೊಂದಿಗೆ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಜೈ ಹಿಂದ್. ಕೊನೆಯಲ್ಲಿ ಇನ್ನೊಮ್ಮೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye guys.